Sir, collection ಹೆಂಗಿದೆ ಸರ್?
ಚೆನ್ನಾಗಿದೆ, ಗೊತ್ತಾಗ್ತಾ ಇದೆಯಲ್ಲ, ಇಲ್ಲೇ 1 ಗಂಟೆ ಶೋ ಆಲ್ರೆಡಿ ಸೋಲ್ಡ್ ಔಟ್ ಆಗಿದೆ.
ಓಕೆ.
ಒಳ್ಳೆ ರೆಸ್ಪಾನ್ಸು, 3 ದಿವಸನೂ ಒಳ್ಳೆ ಹೌಸ್ಫುಲ್ಲು.
ಓಕೆ. ಹ್ಞೂ ಹ್ಞೂ ಹ್ಞೂ
ಇವತ್ತಿಗೂ 3 ದಿವಸ ಅಲ್ವಾ, ಒಳ್ಳೆ ಜನ ಒಳ್ಳೆ ರೆಸ್ಪಾನ್ಸ್ ತೊಗೊಂತವ್ರೆ, ಒಳ್ಳೆ ರೀತಿಯಿಂದ ಹೌಸ್ಫುಲ್ ಆಗ್ತಿದೆ.
ಹ್ಞೂ ಹ್ಞೂ ಓಕೆ. ಅಣ್ಣ, ನೀವು ನಿದ್ದೆ ಮಾಡಿದ್ದೀರಾ ಇಲ್ವಾ?
ನಿದ್ದೆ ಮಾಡಿಲ್ಲ, ಟೈಮಿಂಗ್ ಅಡ್ಜಸ್ಟ್ ಆಗ್ತಾ ಇಲ್ಲ.
ಓಕೆ.
3 ಅವರ್ movie ಬೇರೆ, ಜನಗಳು ಕ್ರೇಜ್ ಹಂಗೆ ಐತೆ, ಹೌಸ್ಫುಲ್ಗಳು ಕಲೆಕ್ಷನ್ ಅಲ್ವಾ.
ಹ್ಞೂ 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 ಹ್ಞೂ
ಎಲ್ಲ ಹುಡುಗರುಗಳಿಗೆ ಒಂದು 4-5 ಅವರ್ ನಿದ್ದೆ ಅಂದಿದ್ರೆ ಅಬ್ಬಬ್ಬ ಅನ್ನಿಸ್ಬೋದು.
ಓಕೆ.
ಈಗ ಫಸ್ಟ್ ಡೇ ಕಲೆಕ್ಷನ್ ಬಂದು 19 ಕೋಟಿ ಆಗಿದೆ, ಸೆಕೆಂಡ್ ಡೇ ಬಂದು 17 ಕೋಟಿ ಆಗಿದೆ, ಎರಡು ದಿನದ್ದು ಸೇರಿ 37 ಕೋಟಿ ಆಗಿದೆ.
ಓಕೆ ಓಕೆ, ಹಾಂ,
ಇವತ್ತು ಎಷ್ಟಾಗ್ಬೋದು ಸಂಡೇ?
ಇವತ್ತಿದ್ದು ಆಗ್ಬೋದು ಅನ್ಸುತ್ತೆ, ಒಂದು 21, 22 ಹೊಡಿಬೋದು. ಇವತ್ತು ಸಂಡೇ ಅಲ್ವಾ, ನಾಳೆ ಬೇರೆ ನ್ಯೂ ಇಯರು, ಜನಗಳಿಗೆಲ್ಲ ಇದಿರುತ್ತೆ, ಬಂದು ಇನ್ನೂ ನೋಡ್ಬೋದು.
ಹ್ಞೂ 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 ಹೌದು. ಓಕೆ. ನಿಮಗೆ ಜನನ ಅವಾಯ್ಡ್ ಮಾಡಕ್ ಆಗ್ತೈತಾ ಆಗ್ತಿಲ್ವಾ ಅಪ್ಪಾಜಿ?
ಅವಾಯ್ಡ್ ಮಾಡೋಕ್ಕಾಗ್ತಾ ಇಲ್ಲ, ತುಂಬ ಜನ ಇದಾಗ್ತಾ ಇದೆ ರೆಸ್ಪಾನ್ಸು, ಕ್ರೌಡ್ ಜಾಸ್ತಿ ಇದೆ, ಟಿಕೆಟ್ಗಳಿಲ್ಲ ಅಂತ ಹೇಳ್ಬಿಟ್ಟು ಬೇಜಾರು ಮಾಡ್ಕೊಂಡು ಹೋಗ್ತವ್ರೆ ಶೋ ಶಾಪು.
ಓಕೆ. ಹ್ಞೂ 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 ಓಕೆ. ಸೊ ನೀವು ಟಿಕೆಟ್ ಇಲ್ಲ ಅಂತ ಬಂದು ಕೇಳ್ಕೊಂಬಂದ್ರೆ ಏನಂತ ಹೇಳ್ತೀರಾ?
ಅಣ್ಣ ಶೋರ್ಟ್ ಆಗಿದೆ ಅಂತ ಹೇಳ್ಬೇಕು ಅಷ್ಟೇ, ಇನ್ನೇನು ನೆಕ್ಸ್ಟ್ ಶೋಗೆ ತೊಗೊಳ್ತೀರಾ, ನೆಕ್ಸ್ಟ್ ಶೋಗೆ ತೊಗೊಳ್ಳಿ ಅಂತ ಹೇಳ್ಬೇಕು.
ನಾ ಓಕೆ.
ಆ ಶೋಗೆ ಬಂದವ್ರಿಗೆ ಅವಾಗ ಶೋ ಟಿಕೆಟ್ ಸಿಗ್ತಲ್ಲ.
ಹ್ಞೂ ಹ್ಞೂ ಹ್ಞೂ.
ಎಕ್ಸ್ಟ್ರಾ ಶೋ ಅಂತ ಅಂದ್ಬಿಟ್ಟು ಏನಾರ ಮಾಡ್ತೀರಾ ಅಭಿಮಾನಿಗಳಿಗೋಸ್ಕರ? ಈಗ ಫಸ್ಟ್ ಡೇ ಆಯ್ತಲ್ಲ, ಎಕ್ಸ್ಟ್ರಾ ಶೋ ಅಂತ ಫ್ಯಾನ್ ಶೋ ಅಂತ ಅಂದ್ಬಿಟ್ಟು ಆ ಥರ ಏನಾರು ಮಾಡ್ತೀರಾ?
ಹಾಂ, ಫ್ಯಾನ್ ಶೋ ಥರ. ಹಾಂ, ಅದು ಯಜಮಾನ್ರ ಮೇಲೆ ಡಿಪೆಂಡು.